ಸರ್ ಆಪರೇಷನ್ ಸರ್ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಬಗ್ಗೆ ನೀವು ಕೊಟ್ಟಾದ್ಮೇಲೆ ನೀವು ಕ್ಷಮೆಯಾಚನೆ ಮಾಡಬೇಕು ಅಂತ ರಾಜ್ಯಾದ್ಯಂತ ಏನು ರಾಜಕೀಯ ಪಕ್ಷದ ನಾಯಕರು ಒತ್ತಾಯ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಏನ್ ಸಂದರ್ಭ ಬಂದಾಗ ಹೇಳ್ತೀರಾ ಹೇಳ್ತಿರ ಬಗ್ಗೆ ಈಗ ಬಂದಾಗ ನೀವು ಕೊಟ್ಟಂತ ಹೇಳಿಕೆ ಮೇಲೆ ಇವಕ್ಕೂತ್ ಸ್ಟ್ಯಾಂಡ್ ಆಗಿದೀರಾ ಅಂತ ಸಂದರ್ಭ ಬಂದಾಗ ಯಾರ ಏನೇನು ಮಾತನಾಡಿದ ನೋಡಿಕೊಂಡು ಅದಾದ್ಮೇಲೆ ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವ್ರು ಟ್ವೀಟ್ ಮಾಡಿದ್ದಾರೆ ಸರ್ ಈಗ ಎಷ್ಟು ಯುದ್ಧ ವಿಮಾನಗಳನ್ನ ಬಳಸಿದ್ರಿ ಅಂತ ಅಂದ್ಬಿಟ್ಟು ಜೈಶಂಕರ್ ಅವರು ಕೇಳಿದಾರೆ ಜೈಶಂಕರ್ ಅವರು ಒಂದು ಹೇಳಿಕೆ ಕೊಡ್ತಾರೆ ನಾವು ಮೊದಲೇ ಯುದ್ಧ ಮಾಡೋದನ್ನ ಆಪರೇಷನ್ ಸುಂದರ ಕರೆಚರಣೆ ಅವ್ರಿಗೆ ಮಾಹಿತಿ ಇತ್ತು ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅದ್ರ ಬಗ್ಗೆ ರಾಹುಲ್ ಗಾಂಧಿ ಅವರು ಏನ್ ಮಾಡಿದ್ದಾರೆ ಅನ್ನೋದನ್ನ ಟ್ವೀಟ್ ಅಲ್ಲಿ ಹೋಗಿ ನೋಡಿಕೊಂಡು ಆಮೇಲೆ ನಾನು ಮಾತನಾಡಿದ ಒಂದೇ ಒಂದು ಹೇಳ್ತೀನಿ ಚೆನ್ನಾಗಿ ಕೇಳ್ಕೊಲ್ರಿಲ್ಲ ನಾನು ನಿನ್ನಿಂದ ಏನು ಜೀವನ ಇವರಿಂದ ಜೀವನ ಮಾಡ್ತಾ ಇಲ್ಲ ಇವರಿಂದ ಜೀವನ ಮಾಡ್ತಾ ಇಲ್ಲ ಇನ್ನೊಬ್ಬರು ನಂಬ್ಕೊಂಡು ಜೀವನ ಮಾಡ್ತಾ ಇಲ್ಲ ನನ್ನನ್ನು ನಾನು ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀನಿ ನನಗೆ ಯಾವ್ದರಿಂದ ಯಾವುದು ನಾನು ಎಕ್ಸ್ಪೆಕ್ಟೇಷನ್ ಎಲ್ಲೂ ಇರೋದಿಲ್ಲ ಇರೋದನ್ನು ಮಾತಾಡ್ತೀನಿ ಅದು ನನ್ನ ಹ್ಯಾಬಿ ಇರೋದನ್ನ ಮಾತಾಡ್ತೀನಿ ನನಗೆ ಹ್ಯಾಬಿ ಅದು ಆಯ್ತಾ ಮುಜುಗರ ನಾನು ಏನು ತಪ್ಪು ಮಾಡಿಲ್ಲ ಯಾರಿಗೂ ಮನೆ ಹೊಡೆದಿಲ್ಲ ಯಾರಾದ್ರೂ ಸಾಲ ತೊಗೊಂಡಿಲ್ಲ ದುಡ್ಡು ಹೊಡೆದಿಲ್ಲ ಏನೂ ಮಾಡಿಲ್ಲ ಎಲ್ಲೂ ನನಗೆ ಸಾಲೂ ಇಲ್ಲ ಯಾರಿಗೂ ಕೊಡಬೇಕಾಗಿಲ್ಲ ಅಂತ ಅವಶ್ಯಕತೆ ಯಾರಿಗೂ ಇಲ್ಲ ನನಗೆ ಇದ್ರೆ ನನಗೆ ಸಾಲ ಬಗ್ಗೆ ಮಾತಾಡುವಾಗ ಇರ್ತವೆ ಅದಿರ್ತವೆ ಅಷ್ಟು ಬಿಟ್ಟರೆ ಬೇರೆ ಯಾರು ಏನು ಯಾವುದು ಯಾವುದು ಇಲ್ಲ ಅದರಿಂದ ನೀವು ಕೇಳಿದಕ್ಕೆ ನಾನು ನಮ್ಮ ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿರುವಂಥ ನಮ್ಮ ನಾಯಕರು ಟ್ವೀಟ್ ಮಾಡಿರುವಂಥದ್ದು ನೋಡಿ ನಾಳೆ ಆನ್ಸರ್